ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಮಿತಾ ಆಚಾರ್ಯ, TD Talapady ಚಾನೆಲ್ಗೆ ಸ್ವಾಗತ. ಇವತ್ತಿನ Hello phone in karyakrama ದಲ್ಲಿ ನಿಮ್ಮ ಇಷ್ಟದ ಹಾಡು ಅಥವಾ ಕರೆಂಟ್ ಅಥವಾ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಬಹುದು. ಓಕೆ, ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಹಾಡು ಹಾಡ್ತಾರೆ, ಅದೇ ರೀತಿ ಯಾರೆಲ್ಲ ಮಾತಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಹಾಗೆ ಒಂದು ಕಾಲ್ ಬರ್ತಾ ಉಂಟು. ಹಲೋ, ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ಇದು ಜಯಂತಿ ಅಂತ, ಮಂಗಳೂರಿನಿಂದ ಮಾತನಾಡುದು.
ಹೌದೌದು, ನಾರ್ಲ ಪಡೀಲ್ ಸ್ಕೂಲಿದ್ದು HM ಅಲ್ವಾ?
ಹಾ, ಹೌದು.
ಓಕೆ ಓಕೆ ಟೀಚರ್, ಏನಂದ್ರೆ ಇವತ್ತಿನ ವಿಷಯ ಗೊತ್ತಿದ್ಯಾ ನಿಮ್ಗೆ?
ಇವತ್ತಿನ ವಿಷಯ ನಮ್ಮ ಇಷ್ಟದ ಯಾವುದೇ ಒಂದು ಹಾಡು ಹಾಡಬಹುದು, ಅಥವಾ ಕರೆಂಟ್ ಮೊಬೈಲ್ ಇಲ್ಲದ ಆ ಕಾಲದಲ್ಲಿ ನಾವು ಹೇಗೆ ಇದ್ದೇವೆ ಎಂಬುದರ ಬಗ್ಗೆ ಮಾತಾಡ್ಲಿಕ್ಕೆ.
ಹೌದು. ಹ್ಮ್ ಹ್ಮ್ ಹೌದು, ಕರೆಕ್ಟ್ ಹೇಳಿದ್ರಿ. ಓಕೆ, ಈಗ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ನೀವು?
ನಾನು ಅಂದ್ರೆ ಕರೆಂಟ್ ಮತ್ತು ಮೊಬೈಲ್ ಇಲ್ಲದ ಆ ಕಾಲದಲ್ಲಿ ನಾವು ಹೇಗೆ ಇದ್ದೇವೆ ಎಂಬುದರ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಮೊಬೈಲ್. ಹಾ. ಹ್ಮ್. ಓಕೆ, ಹೇಳಿ.
ಸುಮಾರು 50 ವರ್ಷದ ಹಿಂದೆ ಕರೆಂಟ್ ಮತ್ತೆ ಮೊಬೈಲ್ ಇಲ್ಲದ ಆ ಕಾಲದಲ್ಲಿ ನಾವು ಹೇಗೆ ಇದ್ದೇವಂದ್ರೆ, ಆಗ ರಾತ್ರಿ ಮನೆಯಲ್ಲಿ ಬೆಳಕಿಗಾಗಿ ನಾವು ಚಿಮಿನಿ ದೀಪ, ಲ್ಯಾಂಪು, ಲ್ಯಾಟನ್ ಮತ್ತೆ ಗ್ಯಾಸ್ ಲೈಟ್ ಅನ್ನ ಉಪಯೋಗಿಸಿ ನಮ್ಮ ನಮ್ಮ ಕೆಲಸಗಳನ್ನ ಮಾಡ್ತಿದ್ದೆವು.
ಹ್ಮ್ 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 ಹ್ಮ್
ಅಂದ್ರೆ ಓದು ಬರಹಗಳನ್ನ ಮಾಡ್ತಿದ್ದೆವು.
ಹೌದು.
ಚಿಮಿನಿ ಅಂದ್ರೆ ಅದು ಅಂಗಡಿಯಲ್ಲಿ ಅವಾಗ ಸಿಕ್ತಿತ್ತು. ಅದು ಸಣ್ಣದು, ಅದಕ್ಕೆ ಒಂದು ಸಣ್ಣ ಬಾಟ್ಲಿಗೆ ಎಣ್ಣೆ ಹಾಕಿ ಅದಕ್ಕೊಂದು ಬತ್ತಿ ಇರ್ತದೆ ಮುಚ್ಚಳ.
ಹ್ಮ್. ಹೌದು. ಅದಕ್ಕೆ ಯಾವ ಎಣ್ಣೆ ಹಾಕುದು?
ಅದಕ್ಕೆ ಇದು ಸೀಮೆ ಎಣ್ಣೆ, ಸೀಮೆ ಎಣ್ಣೆ ಹಾಕಿ.
ಹಾ, ಹೌದು. ಹ್ಮ್ ಹ್ಮ್.
ಮತ್ತೆ ಇನ್ನು ಸ್ವಲ್ಪ ಲ್ಯಾಂಪ್ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಮುಚ್ಚಳ, ಬಲ್ಬಿನ ಹಾಗೆ ಮುಚ್ಚಳ ಇರ್ತಿತ್ತು ಟಾಪ್.
ಹೌದು.
ಅದು ಗಾಳಿಗೆ ಹಾರಿ ಹೋಗದಾಗೆ, ನಂದಿ ಹೋಗದಾಗೆ ಅದಕ್ಕೆ ಒಂದು ಮುಚ್ಚಳ ಇತ್ತು ಲ್ಯಾಂಪು.
ಹ್ಮ್. ಹೌದು, ಗ್ಲಾಸ್ ಅಲ್ಲಿ ಅಲ್ಲ, ಗ್ಲಾಸ್.
ಇನ್ನು ಗ್ಲಾಸ್ ಇದ್ದ ಹಾಗೆ ಬಲ್ಬಿನ ಹಾಗೆ ಸ್ವಲ್ಪ ಗ್ಲಾಸ್ ಹಾಗೆ.
ಹ್ಮ್ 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 ಹ್ಮ್.
ಇನ್ನು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಸ್ವಲ್ಪ ಜಾಸ್ತಿ ಬೆಳಕು ಬೇಕಂತಂದ್ರೆ ಒಂದು ಲಾಟನ್ ಇತ್ತು. ಅದು ಸಹ ಸ್ವಲ್ಪ ಚಿಮಿನಿಯಾಗಿ ದೊಡ್ಡದು ಸ್ವಲ್ಪ.
ಗ್ಯಾಸ್ ಲೈಟಾ?
ಲಾಟನ್ ಅಂತ ಹೇಳುದು, ಗ್ಯಾಸ್ ಲೈಟ್ಗಿಂತ ಸಣ್ಣದು ಲಾಟನ್ ಅಂತ ಹೇಳುದು.
ಲಾಟನ್. ಹಾ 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 ಹಾ
ಅದು ಆ ಲ್ಯಾಂಪಿಗಿಂತ ಸ್ವಲ್ಪ ದೊಡ್ಡದಿತ್ತು.
ಹಾ ಹಾ ಹಾ.
ಇನ್ನು ಫಂಕ್ಷನ್ ಎಲ್ಲ ಆಗುವಾಗ ಹಬ್ಬ ಹರಿದಿನಕ್ಕೆಲ್ಲ ರಾತ್ರಿಗೆಲ್ಲ ಒಂದು ಗ್ಯಾಸ್ ಲೈಟ್ ಅಂತ ಇತ್ತು, ಅದು ದೊಡ್ಡದು.
ಹೌದು. ಹಾ.
ಅದ್ರಲ್ಲಿ ತುಂಬಾ ಬೆಳಕು ಬರ್ತಿತ್ತು.
ಹ್ಮ್.
ಅದಕ್ಕೆ ಸಹ ಸೀಮೆಎಣ್ಣೆ ಹಾಕಿ ಮತ್ತೆ ಅದಕ್ಕೆ ಅದು ಬೆಳಕು ಸಣ್ಣದಾಗುವ ಅದಕ್ಕೆ ಅದರಲ್ಲಿ ಪಂಪ್ ಇರ್ತಿತ್ತು, ಅದಕ್ಕೆ ಗಾಳಿ ಹಾಕುದು ಆ ಪಂಪಿನಲ್ಲಿ.
ಹೌದು.
ಹಾಗೆ ಮಾಡಿ ನಾವು ನಮ್ಮ ನಮ್ಮ ಕೆಲಸಗಳನ್ನ ಮಾಡ್ತಿದ್ದೆವು.
ಹಾ, ಹೌದು ಹೌದು ಹೌದು.
ಮತ್ತೆ ಇನ್ನು ರಾತ್ರಿ ನಮಗೆ ಎಲ್ಲಿಯಾದ್ರೂ ಜಾತ್ರೆಗ ಅಥವಾ ಯಕ್ಷಗಾನವ ಹಾಗೇನು ಹೋಗ್ಬೇಕಂತಾದ್ರೆ ನಾವು ಸ್ವಲ್ಪ ಮಂದಿ ಆದ್ರೆ ಟಾರ್ಚ್ ಅನ್ನು ಉಪಯೋಗಿಸಿ ಹೋಗ್ತಿದ್ದೆವು.
ಹಾ ಹಾ. ಹೌದು, ಅದು ಇದ್ರದ್ದಲ್ಲ, ಶೆಲ್ಲಿದ್ದು, ಶೆಲ್ಲ ಹಾಕು. ಹೌದು.
ಸೆಲ್ಲಿದ್ದು.
ಹಾ
ಮತ್ತೆ ಇನ್ನು ತುಂಬಾ ಜನ ಇದ್ರೆ ಬೆಳಕು ಜಾಸ್ತಿ ಬೇಕಲ್ಲ, ಟಾರ್ಚ್ ಸಾಕಾಗುದಿಲ್ಲ ಅಂತ ಹೇಳಿ ಅದು ಒಣ ಮಡಲನ್ನು ಒಂದು ಇಡಿಸುಡಿಯಾಗಿ ಕಟ್ಟುದು, ಅದಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಉದ್ದಕ್ಕೆ ಕಟ್ಟ ಹಾಕುದು, ಅದಕ್ಕೆ ಬೆಂಕಿ ಕೊಟ್ಟು ಅದನ್ನು ಉರಿಸಿಕೊಂಡು ಹೋಗುದು.
ಹಾ. ಹ್ಮ್. ಹೌದು. ಹಾ ಹಾ.
ಅದು ಸ್ವಲ್ಪ ಸಣ್ಣದಾಗುವಾದ್ರೆ ಒಂದೊಂದೇ ಕಟ್ಟವನ್ನು ಜಾರಿಸಿ ಹಿಂದೆ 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 ಬರುದು.
ಸೂಟ ಎಲ್ಲ.
ಹಾ, ಸೂಟೆ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ಅದನ್ನು ಉಪಯೋಗಿಸ್ತಾ ಇದ್ದೆವು.
ಹ್ಮ್. ಮತ್ತೆ ಅದಕ್ಕೆ ಅದು ಸೂಟೆ ನಂದದಾಗಿ ಅವ್ರು ಎಂತ ಮಾಡ್ತಾರೆ
ನಂದದಾಗೆಯ ಅದು ನಮಗೆ ಅದು ನಾವಾಗ ಏನ್ ಮಾಡ್ತಿದ್ದೇವೆ ಅಂದ್ರೆ, ನಮಗೆ ಅದು ಬೇಡ ಅಂತ ಆಗುವಾಗ ಅದನ್ನು ನೆಲಕ್ಕೆ ಹೀಗೆ ತಿಕ್ಕುದು.
ಅದನ್ನು? ಹಾ, ಹೌದು
<laughs> ಮಣ್ಣಿಗೆ ಮಣ್ಣಿರ್ತದಲ್ಲ ನೆಲದಲ್ಲಿ, ಆ ಮಣ್ಣಿಗೆ ತಿಕ್ಕುವಾಗ ಆಫ್ ಆಗ್ತಿತ್ತು.
ಹೌದು ಹೌದು ಹೌದು. ಹಾ
ಮತ್ತೆ ಬೇಕು ಅಂತ ಆಗುವಾಗ ಮತ್ತೆ ಬೆಂಕಿ ಪೆಟ್ಟಿಗೆ ಕೈಯಲ್ಲಿ ಇರ್ತಿತ್ತು.
ಹಾ.
ಬೆಂಕಿ ಪೆಟ್ಟಿಗೆಯನ್ನು ಉರಿಸಿ ಉರಿಸ್ತಿದ್ದೆವು.
ಅಲ್ಲ, ಅದು ಅದರಲ್ಲಿ ಕೆಂಡ ಇರ್ತದಲ್ಲ, ಒಮ್ಮೆ ಅದರ ಬೆಳಕು ಅಂದ್ರೆ ಅದು ಉರಿಯುದು ಅಲ್ಲಿಗೆ ಇದಾಗ್ತದೆ, ಬಂದಾಗ್ತದಲ್ಲ, ಆವಾಗ ವಾಪಸ್ ಅದನ್ನು ಕೈಯಲ್ಲಿ ಕುಡಿಸ್ತಾರಲ್ಲ ಹೀಗೆ.
ಅಲ್ಲ, ಕೈಯಲ್ಲಿ ಅಂದ್ರೆ ಅದು ಹಾಕುವಾಗ ಅದಕ್ಕೆ ಅಲ್ಲಲ್ಲಿ ಕಟ್ಟ ಇರ್ತದೆ, ಕಟ್ಟ ಇರ್ತದಲ್ಲ, ಆ ಕಟ್ಟವನ್ನು ನಾವು ಒಂದೊಂದೇ ಗಿಚ್ಚುತ್ತಾ ಬರುದು.
ಗಾಳಿಗೆ. ಹೌದು.
ಆಗ ಅದು ಉರಿತಾ ಬರ್ತದಲ್ಲ ನಮಗೆ.
ಹಾ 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 ಹಾ.
ಆಗ ಅದು ಉರಿತಾ ಇರ್ತದೆ ಒಂದೊಂದೇ ಕಟ್ಟ.
ಹ್ಮ್.
ತುಂಬಾ ಒಂದು ಸಾಧಾರಣ ಒಂದು ಇರ್ಸುಡಿಯಷ್ಟು ದೊಡ್ಡ ಸೂಟೆಗೆ ಒಂದು ಸಾಧಾರಣ ಒಂದು ಏಳೆಂಟು ಕಟ್ಟ ಹಾಕ್ತೇವೆ ನಾವು, ಅಲ್ಲಲ್ಲಿ ಅಲ್ಲಲ್ಲಿ ಹತ್ತಿರ ಹತ್ತಿರ ಹತ್ತಿರ.
ಹಾ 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 ಹಾ.
ಆ ಕಟ್ಟ ಅದು ಬೆಂಕಿ ಸಣ್ಣದಾಗ್ತಾ ಬರುವಾಗ ಒಂದೊಂದೇ ಕಟ್ಟವನ್ನು ಗಿಚ್ಚುದು.
ಹ್ಮ್ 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 ಹ್ಮ್.
ಆಗ ಅದು ಜಾಸ್ತಿ ಉರಿತದೆ. ನಮಗೆ ಬೇಡ ಅಂತ ಆಗುವಾಗ ಅದರಲ್ಲಿ ಕೆಂಡದಾಗಿ ಇರ್ತದಲ್ಲ, ಅದನ್ನು ಮಣ್ಣಿಗೆ ಹೀಗೆ ತಿಕ್ಕಿ ಹೀಗೆ ಇಡುದು, ಉಜ್ಜಿ ಹೀಗೆ ಉಜ್ಜಿ ಇಡುದು.
ಹಾ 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 ಹಾ
ಆಗ ಅದು ಆಫ್ ಆಗ್ತಿತ್ತು.
ಹಾ. ಅದೇ ನೀವೀಗ ಟೀಚರ್ ಆಗಿದ್ದೀರಲ್ಲ, ನೀವು ಆ ಕರೆಂಟ್ ಇಲ್ಲದ ಟೈಮಲ್ಲಿ ಹೇಗೆ ಓದಿ ಎಲ್ಲ ಈ ಮಟ್ಟಕ್ಕೆ ಬಂದಿದ್ದೀರಿ?
ಹಾ, ಆವಾಗ ಅದೇ ಚಿಮಿನಿ ದೀಪ ಓದ್ಬೇಕಾದ್ರೆ ಚಿಮಿನಿ ದೀಪದಲ್ಲಿ ಓದಿ ಓದುವ ಬರಹವನ್ನೆಲ್ಲ ಮಾಡ್ತಿದ್ದೇವೆ ನಾವು.
ಹೌದು. ಹಾ ಹಾ. ಅಲ್ವಾ?
ಹ.
ಮತ್ತೆ ಟಿವಿ ಇಲ್ಲ, ಮೊಬೈಲ್ ಇಲ್ಲ,
ಹಾಗೆ ಏನಿಲ್ಲ, ಇಲ್ಲ.
ರೇಡಿಯೋ ಇತ್ತಾ
ಆ ರೇಡಿಯೋ ಒಂದಿತ್ತು, ರೇಡಿಯೋ ಒಂದು ಇಡ್ತಿದ್ದೆವು.
ಅಲ್ವಾ? ಅದರಿಂದ ಟೈಮ್ ಎಲ್ಲ ಗೊತ್ತಾಗ್ತಿತ್ತು, ನ್ಯೂಸ್.
ರೇಡಿಯೋ ಇತ್ತು. ಗೊತ್ತಾಗ್ತಿತ್ತು, ಮತ್ತೆ ನ್ಯೂಸ್ ಬರ್ತಿತ್ತು.
ಮತ್ತೆ ಟೀಚರ್ ಏನು ಅಂದ್ರೆ, ನೀವು ಹೀಗೆ ಸ್ಟೋರಿ ಬುಕ್ ಅಥವಾ ಬೇರೆ ಏನಾದ್ರೂ ಓದುವಂತದ್ದು ಹವ್ಯಾಸ ಎಲ್ಲ ಇತ್ತಾ?
ಆವಾಗ ಓದುವಂತ ಅಭ್ಯಾಸ ಇತ್ತು.
ಹ್ಮ್
ಮತ್ತೆ ಹೆಚ್ಚಾಗಿ ನಾವೆಲ್ಲ ಒಗಟುಗಳು ಹೀಗೆ ಎಲ್ಲ ನಮ್ಮದು ರಸಪ್ರಶ್ನೆ ಹಾಗೆಲ್ಲ ನಾವು ಒಟ್ಟು ಸೇರಿ ಮಾಡ್ತಿದ್ದೆವು ಮನೆಯಲ್ಲೆಲ್ಲ.
ಹ್ಮ್. ಹಾ ಹಾ ಹಾ. ಮನೆಯವರೆಲ್ಲ.
ಮನೆಯವರೆಲ್ಲರೂ ಸೇರಿ ಇದು ಹೆಚ್ಚಾಗಿ ಒಗಟುಗಳು ಹೇಳುದು.
ಹಾ ಹಾ, ಹೌದು, ಒಗ್ಗಟ್ಟು ಹೇಳುವಂತದ್ದು.
ಒಗಟು ಒಗಟು ಹೇಳುದು, ಮತ್ತೆ ಪದ್ಯ, ಅಂತ್ಯಾಕ್ಷರಿ.
ಆ ಅಂತ್ಯಾಕ್ಷರಿ.
ಅಂತ್ಯಾಕ್ಷರಿ ಹಾಗೆ ಟೈಮ್ ಪಾಸ್ ಮಾಡ್ತಾ ಇದ್ದೆವು.
ಹಾ, ಅಲ್ವಾ? ಟಿವಿ ಏನಿಲ್ಲದಿದ್ರು ಕೂಡ ಆವಾಗೊಂದು ಖುಷಿ ಆಗ್ತಿತ್ತು.
ಹಾ ಹಾ, ಹೌದು, ಖುಷಿ ಆಗ್ತಿತ್ತು, ಹೌದು.
ಮತ್ತೆ ಬೇಗ ಬೇಗ ರಾತ್ರಿ ತುಂಬಾ ಹೊತ್ತು ಕೂತ್ಕೊಳ್ಳಿಕ್ಕಿರ್ಲಿಲ್ಲ ಅಲ್ಲ?
ಇಲ್ಲ ಇಲ್ಲ, ನಾವೊಂದು 9:30 9:30 10 ಹತ್ತರೊಳಗೆ ಮಲಗ್ತಿದ್ದೆವು.
ಹಾ ಹಾ ಹಾ. ಇಲ್ಲದಿದ್ರೆ ಕೆಲವರಿಗೆ ಎಣ್ಣೆ ಖಾಲಿ ಆಗ್ತದೆ ಅಲ್ವಾ?
ಹಾ, ಹೌದೌದು, ಎಣ್ಣೆ, ಹೌದು ಹೌದು.
ಸೀಮೆ ಎಣ್ಣೆ ಅಲ್ವಾ?
ಹಾ, ಅದೇ ಏನು ಕೆಲಸ ಇಲ್ಲದಿದ್ರೆ ಬೇಗ ಮಲಗ್ತಿದ್ದೆವು, ಒಂದು 8:30 9 ಗಂಟೆವರೆಗೆ ಮಲಗ್ತಿದ್ದೆವು.
ಅಲ್ವಾ? ಮತ್ತೆ ಕೆಲವರು ಕಾದಂಬರಿ ಓದುದು ಆ ತರ ಎಲ್ಲ
ಹೌದು, ಆವಾಗ ಕಾದಂಬರಿ ಎಲ್ಲ ಕಡಿಮೆ, ನಮಗೆ ಪುಸ್ತಕಗಳೆಲ್ಲ ನೋಡ್ಲಿಕ್ಕೆ ಸಿಗುದು ಕಡಿಮೆ.
ಕಡಿಮೆಯಾ?
ನಮ್ಮದು ಪಾಠ ಪುಸ್ತಕವೇ ಜಾಸ್ತಿ ನಮ್ಮದು ಓದುವಾಗ ಏನಿದ್ರು ಸಹ.
ಹಾ ಹಾ. ಹೌದಾ?
ಮತ್ತೆ ಹೀಗೆ ನಾವು ಎಲ್ಲಿಯಾದ್ರೂ ಪೇಟೆಗೆ ಹೋದ್ರೆ ಹೀಗೆ ಚಂದಮಾಮ ಅದು ಪುಸ್ತಕ ಸಿಕ್ತಿತ್ತು, ಚಂದಮಾಮ ಓದ್ತಿದ್ದೆವು.
ಹಾ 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 ಹಾ. ಹಾ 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 ಹಾ. ಆದ್ರೆ ಇದು ಕರೆಂಟ್ ಹೋಗ್ತದೆ, ಕರೆಂಟ್ ಇಲ್ಲ, ಬರಿಲಿಕ್ಕೆ ಆಗುದಿಲ್ಲ ಅಂತದೆಲ್ಲ ಏನು ಸನ್ನಿವೇಶ ಇಲ್ಲ ಅಲ್ಲ, ಎಣ್ಣೆ ಇದ್ರೆ ಆಯ್ತು.
ಇಲ್ಲ ಇಲ್ಲ, ಎಣ್ಣೆ, ಹೌದು, ಎಣ್ಣೆ ಒಂದು ಸ್ಟಾಕ್ ಮಾಡಿ ಇಡ್ತೇವೆ, ಒಂದು ಕ್ಯಾನ್ ಅಲ್ಲಿ ತಂದಿಡುದು.
ಹಾ.
ಮತ್ತೆ ಅದನ್ನು ಒಂದು ಬಾಟ್ಲಿ ಇರ್ತಿತ್ತು, 1 ಲೀಟರ್ನ ಬಾಟ್ಲಿ, ಅದರಲ್ಲಿ ತುಂಬಿಸಿಡುದು ನಮಗೆ. ಅಂದ್ರೆ ಚಿಮಿನಿ ಅದು ಸಣ್ಣದಲ್ಲ, ಕ್ಯಾನಿಂದ ಚೆಲ್ತದಲ್ಲ, ಹಾಗೆ ಕ್ಯಾನಿನಿಂದ ನಾವು ಆ ಬಾಟ್ಲಿಗೆ, ದೊಡ್ಡ ಬಾಟ್ಲಿ 1 ಲೀಟರ್ನ ಬಾಟ್ಲಿ ಅದಕ್ಕೆ ಹಾಕಿ ಆ ಬಾಟ್ಲಿಯಿಂದ ನಮ್ಮ ಚಿಮಿನಿಗೆ ಹಾಕ್ತಿದ್ದೆವು.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಒಂದು ದಿನ ಒಂದು ಚಿಮಿನಿ ಫುಲ್ಲು ಹಾಕು ಇಡುದು, ಅದು ಮುಗಿತಾ ಬರ್ತದಲ್ಲ, ಮುಗಿತಾ ಬರುವಾಗ ಮತ್ತೆ ಪುನಃ ಅದಕ್ಕೆ ಹಾಕುದು, ಆ ತರ ಮಾಡ್ತಿದ್ದೆವು.
ಹಾ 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 ಹಾ. ಎಷ್ಟು ಚಿಮಿಣಿ ಇತ್ತು ಮನೆಯಲ್ಲಿ?
ನಮಗೆ ಸಾಧಾರಣ ಹಾಲಲ್ಲಿ ನಮ್ಮದು ಲಾಂಟರ್ನ್ ಇರ್ತಿತ್ತು, ಮತ್ತೆ ಎಲ್ಲರಿಗೆ ಕಾಣುವಾಗೆ.
ಹಾ ಹಾ, ಎಲ್ಲರಿಗೂ ಕಾಣುವ ಹಾಗೆ. ಹಾ
ಮತ್ತೆ ಮಗು ಎಲ್ಲ ಇದ್ರೆ ಅದು ಲ್ಯಾಂಪ್, ಅದು ಗಾಳಿಗೆ ಹಾರಿ ಹೋಗದಾಗೆ ನಂತದಲ್ಲ, ಅದಕ್ಕೆ ಲ್ಯಾಂಪ್ ಮಗುಗೆ, ಅದು ಬೆಳಗ್ಗೆ ತನಕ ಉರಿತಾನೆ ಇರುದು.
ಹಾ ಹಾ. ಹೌದು.
ಅದು ಅದು ಮಗು ಇಲ್ಲದಿದ್ರು, ಹಾ ಹಾ ಬೆಡ್ಲೈಟ್, ಅದು ಮಗು ಇಲ್ಲದಿದ್ರು ಇದ್ರು ಸಹ.
ಹಾ, ಬೆಡ್ ಲೈಟ್ ತರ ಅಲ್ಲ, ಬೆಡ್ ಲೈಟ್ ತರ. ಸಣ್ಣ ಮಾಡ್ಲಿಕ್ಕೆ ಕೂಡ ಆಗ್ತದಲ್ಲ ಅದನ್ನು.
ಹೌದು, ಅದನ್ನು ದೊಡ್ಡದು ಸಣ್ಣದು ಮಾಡ್ಲಿಕ್ಕೆ ಆಗ್ತದೆ, ಅದನ್ನು ಇರಿಸುದು.
ಹಾ ಹಾ ಹಾ.
ಮತ್ತೆ ಅಡುಗೆ ಕೋಣೆಯಲ್ಲಿ ಅದು ಪರ್ಮನೆಂಟ್ ಅಲ್ಲಿ ಇರ್ತದೆ.
ಹ್ಮ್.
ಅದು ಗೋಡೆಗೆ ಒಂದು ಹೀಗೆ ಆಣಿ ಬಡಿದು ಇಡುದು, ಅದಕ್ಕೆ ಮತ್ತೆ ಮಸಿ ಬಾರದಾಗೆ ಮೇಲೆ ಒಂದು ಡಬ್ಬೆ ಇಟ್ಟು ತಗಡು, ಅದನ್ನು ಹೀಗೆ ಅಡ್ಡ ಇಡುದು, ಅದು ಪರ್ಮನೆಂಟ್ ಅಡುಗೆ ಕೋಣೆಯಲ್ಲಿ.
ಹಾ. ತಗಡು. ಹಾ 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 ಹಾ. ಮತ್ತೆ ಎಂತ ಮಾಡ್ತಿದ್ರಾ? ಮಸಿಯಿಂದ ಏನಾದ್ರೂ ಮರುಬಳಕೆ ಏನಾದ್ರೂ ಆಗ್ತಿತ್ತಾ?
ಮಸಿ ಅಂತ ಹೇಳಿದ್ರೆ ಆಗ ನಮ್ಮದು ದೈವ ದೇವರಿದ್ದಂತ ಮನೆ, ಅದಕ್ಕೆ ಸಗಣಿ ಸಾಗಿಸುದು, ಆಗಾಗ ವಾರಕ್ಕೊಮ್ಮೆ ಸಗಣಿ ಸಾರಿಸುದು ಅಂಗಳಕ್ಕೆ.
ಹಾ. ಹ್ಮ್ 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 ಹ್ಮ್
ಮತ್ತೆ ಆವಾಗ ಮನೆ ಸಹ ಹಾಗೆ ಅದು ಒಂದು ದೈವದ ಇದ್ದ ಜಾಗಕ್ಕೆ ಅದು ಸಗಣಿ ಸಾರಿಸಿ ಅದಕ್ಕೆ ಆ ಮಸಿಯನ್ನು ಹಾಕ್ತಿದ್ದೆವು.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮದು ಸಿಮೆಂಟ್, ಕಪ್ಪು ಸಿಮೆಂಟ್ ಆಗಿತ್ತು ಆವಾಗ.
ಹ್ಮ್ ಹ್ಮ್.
ಕಪ್ಪು ಸಿಮೆಂಟ್ ಈ ಸೆಗಣಿಗೆ ಆ ಮಸಿಯನ್ನು ತೆಗೆದು ಮಿಕ್ಸ್ ಮಾಡುದು, ಮಿಕ್ಸ್ ಮಾಡಿ ಮತ್ತೆ ಹಾಳೆ ಉಂಟಲ್ಲ, ಈ ನಮ್ಮದು ಅಡಿಕೆ ಮರದ ಹಾಳೆ, ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ನಮ್ಮ ಎರಡು ಕೈಗೆ ಆಗುವಷ್ಟು ಹೀಗೆ ನೆಲದಲ್ಲಿ ಇಟ್ಟು ಅದನ್ನು ಹೀಗೆ ಉದ್ದಕ್ಕೆ ಸಗಣಿ ಸಾರಿಸುದು, ಅದು ಕೈಯಲ್ಲಿ ಆ ಸೈಡ್ ಸೈಡ್ ಬೆರೆಸುದು, ಹಾಗೆ ಅದಕ್ಕೆ ಉಪಯೋಗಿಸ್ತಾ ಇದ್ದೇವೆ ನಾವು.
ಹಾ ಹಾ ಹಾ. ಹೌದು ಹೌದು. ಹಾ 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 ಹಾ. ಈ ಮಸಿಯನ್ನು ಅದಕ್ಕೆ ಹಾಕುವಾಗ ಕಲರ್ ಮತ್ತೆ ಕೂಡ ಚಂದ.
ಆ ಮಸಿಯನ್ನು ಆ ಕಲರ್ ಬ್ಲ್ಯಾಕ್, ಅದು ಸಿಮೆಂಟ್ ಡಾರ್ಕ್ ಬ್ಲ್ಯಾಕ್ ಆಗ್ತಿತ್ತು ಕಲರ್, ಕಪ್ಪು.
ಹೌದು, ಬ್ಲ್ಯಾಕ್. ಹಾ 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 ಹಾ.
ಹೌದು, ಅದಕ್ಕೆ ಉಪಯೋಗಿಸ್ತಾ ಇದ್ದೇವೆ.
ಹ್ಮ್ ಹ್ಮ್. ಮತ್ತೊಂದು ಟೀಚರ್ ಏನಂದ್ರೆ, ಮೊಬೈಲ್ ಆವಾಗ ಇರ್ಲಿಲ್ಲ ಅಲ್ಲ, ಆವಾಗ ನಿಮ್ಗೆ ಯಾರನ್ನಾದ್ರೂ ಕರೀಲಿಕ್ಕಿತ್ತು, ನಿಮ್ಮ ಮನೆಯಲ್ಲಿ ಫಂಕ್ಷನ್ ಎಲ್ಲ ಆಗುವಾಗ ಎಲ್ಲ ಮನೆ ಮನೆಗೆ ಹೋಗಿ ಹೇಳ್ಬೇಕಲ್ಲ.
ಆವಾಗ ಎಲ್ಲ ಮನೆ ಮನೆಗೆ ಹೋಗ್ತಿದ್ರು. ಆಗ ಸ್ವಲ್ಪ ಸಂಬಂಧ ಜಾಸ್ತಿ ಇತ್ತು. ಇನ್ನು ಸ್ವಲ್ಪ ಆ ಫಂಕ್ಷನ್ಗೆ ತುಂಬಾ ದಿವಸ ಉಂಟಂತಾದ್ರೆ ನಾವು ಪತ್ರದ ಮೂಲಕ ಕಳಿಸ್ತಾ ಇದ್ದೆವು.
ಓ ಹಾ, ಲೆಟರ್ ಇತ್ತಲ್ಲ.
ಪತ್ರ, ಲೆಟರ್ ಇತ್ತು ಆವಾಗ ಹೆಚ್ಚಾಗಿ ಪತ್ರಗಳು ಬರ್ತಿತ್ತು ನಮಗೆ.
ಹಾ ಹಾ.
ಸಾಧಾರಣ ವಾರದಲ್ಲಿ ಒಂದು 2-3 ಪತ್ರಗಳು ಬರ್ತಿತ್ತು ಬೇರೆ ಬೇರೆ ಸಂಬಂಧಿಕರಿಂದ, ಹೀಗೆ ಬರ್ತಿತ್ತು ಪತ್ರಗಳು. ನಾವು ಕೂಡ ಹಾಗೆ ಹತ್ತಿರದಕ್ಕೆ ಆದ್ರೆ ನಾವು ಹೋಗ್ತಾ ಇದ್ದೆವು ಹೇಳಲಿಕ್ಕೆ, ಇಂಥ ದಿವಸ ಇಂಥ ಕಡೆ ನಮ್ಮ ಮನೇಲಿ ಫಂಕ್ಷನ್ ಉಂಟು, ಬರ್ಬೇಕು ಅಂತ. ಆಗ ಹೋಗಿ ಹೇಳ್ತಿದ್ದೆವು. ಮತ್ತೆ ಬೇರೆ ಸಂಬಂಧದವರು ಸಹ ಹಾಗೆ ಬಂದು ಮನೆಗೆ ಬಂದು ಹೇಳ್ತಿದ್ರು. ಅದು ಆತರ ಆವಾಗದ ಒಂದು ಮಜವೇ ಒಂದು ಬೇರೆ.
ಬೇರೆ ಅಲ್ಲ?
ಒಂದು ಸಂಬಂಧಿಕರು ಬರುದು, ನೆಂಟರು ಬರುದು ಅಂತ ಹೇಳಿದ್ರೆ ಭಾರಿ ಖುಷಿ ನಮಗೆ, ಖುಷಿ ಆಗ್ತದೆ.
ಖುಷಿ. ಹೌದೌದೌದು.
ಮತ್ತೆ ನಾವು ಸಹ ಹೋಗುದಂತ ಹೇಳಿದ್ರೆ ತುಂಬಾ ಖುಷಿ. ಈಗ ಹೋಗುದು ಬರುದು ಅಂತಿಲ್ಲ, ಆ ಫಂಕ್ಷನ್ ಇದ್ರೆ ಆ ಟೈಮಿಗೆ ಹೋಗುದು, ಊಟ ಮಾಡುದು, ಬರುದು.
ಹ್ಮ್. ಬರುದು ಅಲ್ವಾ?
ಇವಾಗ ಬರುದು. ಆವಾಗ ಒಳ್ಳೇದಿತ್ತು.
ಹೌದು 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 ಹೌದು. ಆವಾಗವೇ ಒಳ್ಳೇದು. ಏನು ಇದು ಕಷ್ಟ ಅಂತ ಇದ್ರೂ ಕೂಡ ಅವಾಗೊಂದು ಒಗ್ಗಟ್ಟು, ಎಲ್ರು ಹೊಂದಾಣಿಕೆಯಿಂದ ಮಾತಾಡುವಂತದ್ದು.
ಒಳ್ಳೇದು. ಹೌದು, ಒಗ್ಗಟ್ಟು, ಹೌದು. ಹಾ,
ಇವಾಗ ಮೊಬೈಲ್ ಎಲ್ಲ ಬಂದ್ಮೇಲೆ ಮಾತುಗಳೇ ಇಲ್ಲ, ಕಡಿಮೆ ಅಲ್ವಾ?
ಮಾತು ಕಡಿಮೆ ಆಗಿದೆ, ಹೌದು ಹೌದು.
ಆ ತರ ಆಗಿದೆ ಅಲ್ವಾ? ಮೊಬೈಲಿಂದ ತುಂಬಾ ಯೂಸ್ ಉಂಟು ಇವಾಗ. ಹ್ಮ್.
ಉಂಟು, ಎಷ್ಟು ಒಳ್ಳೇದುಂಟು ಅಷ್ಟೇ ಕೆಟ್ಟದ್ದು ಸಹ ಉಂಟು.
ಅಷ್ಟೇ ಉಂಟು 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 ಉಂಟು.
ಯಾವ್ದು ಒಳ್ಳೇದಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು ಹೌದು. ಎಲ್ಲ ಮೊಬೈಲಿಂದಲೇ ಈಗ ಕ್ಲಾಸ್ ಆಗ್ಲಿ, ಯಾವುದು ಸಂಗೀತ ಕ್ಲಾಸ್ ಯಾವುದು ಕೂಡ ಪ್ರತಿಯೊಂದು ಕೂಡ ಈಗ ಅದರಲ್ಲಿ ಕ್ಲಾಸ್ ಮನೆಯಲ್ಲಿದ್ದೇ ಕಲಿಬಹುದು.
ಹೌದಲ್ಲ, ಹೌದು. ಎಲ್ಲ ಆನ್ಲೈನ್ ಅಲ್ಲಿ ಆಗ್ತದೆ, ಹೌದು
ಮತ್ತೆ ಒಳ್ಳೆ ಅರಿವು ಕೂಡ ಪಡ್ಕೊಳ್ಳುವಂತದ್ದು ಇರ್ತದೆ ಅಲ್ವಾ?
ಹೌದು ಹೌದು.
ಹಾ, ಅಷ್ಟೇ ಒಳ್ಳೆ.
ಮತ್ತೆ ನಮಗೆ ಶಾಲೆಗೆ ಒಂದು ರಜೆ ಇದ್ರೆ ನಮಗೆ ಇವಾಗ ಮೆಸೇಜ್ ಬರ್ತದೆ ಮೊಬೈಲ್. ಆವಾಗ ನಾವೇನ್ ಮಾಡುದು, ಶಾಲೆಗೆ ಹೋಗುದು. ಶಾಲೆಗೆ ಸಹ ಬಂದಿರುದಿಲ್ಲ ಆವಾಗ ರಜೆ ಅಂತ ಹೇಳಿ.
ಹ್ಮ್ ಹ್ಮ್
ಏನಾದ್ರು ಗಣ್ಯರು ಅವರ ನಿಧಾನದ ಪ್ರಯುಕ್ತ ಶಾಲೆಗೆ ರಜೆ ಇರ್ತದಲ್ಲ.
ಹ್ಮ್ ಹ್ಮ್ ಹ್ಮ್.
ಶಾಲೆಗೆ ಬರುವಾಗಲೇ ಅವ್ರದ್ದು ಮೆಸೇಜ್ ಮೇಲಿಂದ ಬರುವಾಗಲೇ ಒಂದು ಸುಮಾರು 11:30 ಆಗ್ತಿತ್ತು, ಒಂದ್ ಎರಡು ಪೀರಿಯಡ್ ಮುಗೀತಿತ್ತು.
ಹಾ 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 ಹಾ.
ಮತ್ತೆ ಅವರು ನಮಗೆ ಹೇಳಿ ನಾವು ಶಾಲೆಯಿಂದ ಪುನಃ ಮನೆಗೆ ಬರುವಾಗ ನಮ್ಮ ಅರ್ಧ ದಿನ ಮುಗೀತಿತ್ತು, ರಜೆ ಮುಗೀತಿತ್ತು ಅರ್ಧ.
ಓಹೋ ಹೋ ಹೋ.
ಇವಾಗ ಅಂದ್ರೆ ನಾಳೆ ರಜೆ ಇದ್ರೆ ಹಿಂದಿನ ದಿವಸ ನಮಗೆ ಗೊತ್ತಾಗ್ತದಲ್ಲ.
ಹೌದು.
ಆವಾಗ ಹಾಗೆಲ್ಲ ನಾವು ಶಾಲೆಗೆ ಹೋಗಿ ಹೋದ ಮೇಲೆ ಸಹ ಅಲ್ಲಿ ಎರಡು ಪೀರಿಯಡ್ ಆಗೋ ತನಕ ಸಹ ಶಾಲೆಗೆ ಬಂದಿರುವುದಿಲ್ಲ, ಮೆಸೇಜ್ ಬಂದಿರುದಿಲ್ಲ ಆವಾಗ.
ಹ್ಮ್. ಹಾ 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 ಹಾ.
ಮತ್ತೆ ಬಂದು ಮತ್ತೆ ಶಾಲೆ ಬಿಡುದು.
ಅಲ್ವಾ?
ಆಗ ಮಧ್ಯಾಹ್ನ ಊಟಕ್ಕೆ ಸರಿ ಆಗ್ತಿತ್ತು ಮನೆ ಮುಟ್ಟುವಾಗ.
ಹೌದು ಹೌದು.
ಅರ್ಧ ರಜೆ ಮುಗೀತಿತ್ತು ಒಂದು ರಜೆಯಲ್ಲಿ.
ಅಲ್ವಾ?
ಹಾ,
ಓಕೆ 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 ಟೀಚರ್, ತುಂಬಾ ಒಳ್ಳೆ ವಿಷಯವನ್ನ ತಿಳಿಸಿದ್ರಿ.
ಸರಿ, ಓಕೆ.
ಓಕೆ, ಹೀಗೆ ಕಾಲ್ ಮಾಡ್ತಾ ಇರಿ, ಮಾತಾಡ್ತಾ ಇರಿ.
ಹಾ, ಸರಿ.
Thank you.
ಹಾ, welcome.